ಪ್ರತಿಯೊಬ್ಬ ಮನುಷ್ಯರು ಸ್ವಾವಲಂಬಿಗಳಾಗಬೇಕು, ಖಾದಿ ಉಳಿಯಬೇಕು, ಕೃಷಿ ಬೆಳೆಯಬೇಕು ಹೀಗಂತ MAHATMA GANDHIJI ಕನಸು ಕಂಡಿದ್ರು. ಅವರು ಕನಸಿನಂತೆಯೇ ಬದುಕಿದರು. ಆದರೆ ಪ್ರಸ್ತುತ ದಿನಗಳಲ್ಲಿ ಗಾಂಧೀಜಿ ತತ್ವ ಸಿದ್ಧಾಂತಗಳು ಮಾತ್ರ ಕೇವಲ ಪುಸ್ತಕಕ್ಕೆ ಸೀಮಿತವಾಗಿವೆ. ಆದರೆ HAVERI ತಾಲೂಕಿನ HOSARITTI ಗ್ರಾಮದಲ್ಲಿರುವ ಗಾಂಧಿ ಗ್ರಾಮೀಣ ಗುರುಕುಲಕ್ಕೆ ಬಂದರೆ ನಿಮಗೆ ಹಾಗನ್ನಿಸಲು ಸಾಧ್ಯವೇ ಇಲ್ಲ. ಯಾಕಂದರೆ ಗುರುಕುಲದಲ್ಲಿ ಗಾಂಧೀಜಿ ತತ್ವ ಸಿದ್ಧಾಂತಗಳು ನಿತ್ಯ ನೂತನವಾಗಿವೆ. ಗುರುಕುಲದಲ್ಲಿನ ಶಾಲೆ ಮಕ್ಕಳು ಗಾಂಧೀಜಿ ಕನಸನ್ನು ನನಸು ಮಾಡುತ್ತಿದ್ದಾರೆ. ಖಾದಿ ಬಟ್ಟೆ ನೇಯುವುದರಲ್ಲಿ ಮಗ್ನರಾಗಿರುವ ವಿದ್ಯಾರ್ಥಿಗಳು, ಕೃಷಿ ಕೆಲಸದಲ್ಲಿ ತೊಡಗಿರುವ ಶಾಲೆಯ ಮಕ್ಕಳು, ಜಾನುವಾರುಗಳ ಪಾಲನೆ ಪೋಷಣೆ ಮಾಡುತ್ತಿರುವ ಮಕ್ಕಳ ದಂಡು, ಖಾದಿ ಬಟ್ಟೆ ತಲೆಗೆ ಟೋಪಿ ಧರಿಸಿ ಗಾಂಧಿ ತತ್ವ ಸಾರುತ್ತಿರುವ ಮಕ್ಕಳು. ಹೌದು, ಇವರೆಲ್ಲ HAVERI ತಾಲೂಕಿನ HOSARITTI ಗ್ರಾಮದಲ್ಲಿರುವ ಗಾಂಧಿ ಗ್ರಾಮೀಣ ಗುರುಕುಲದ ಮಕ್ಕಳು. ಸ್ವತಂತ್ರ ಹೋರಾಟಗಾರರಾದ ಮತ್ತು ಮಹಾತ್ಮ ಗಾಂಧೀಜಿಯವರ ಪರಮಶಿಷ್ಯರಾಗಿದ್ದ GUDLEPPA HALLIKERIಯವರು ಇದೇ HAVERI ತಾಲೂಕಿನ HOSARITTI ಗ್ರಾಮದವರು. ಗಾಂಧೀಜಿಯವರ ತತ್ವ ಸಂದೇಶಗಳು ಮತ್ತು ಗ್ರಾಮೀಣ ಭಾರತದ ಮಕ್ಕಳಿಗೆ ಉಚಿತ ಶಿಕ್ಷಣ ಸಿಗಬೇಕು ಎಂಬ ಕನಸನ್ನು ನನಸು ಮಾಡಬೇಕೆಂದು ಹಳ್ಳಿಕೇರಿಯವರು ಕನಸು ಕಂಡಿದ್ದರು. ಗಾಂಧೀಜಿಯವರ ಹೆಸರಿನಲ್ಲಿ ಗುರುಕುಲ ಮಾದರಿಯ ಶಿಕ್ಷಣ ಆರಂಭಿಸುವ ಚಿಂತನೆ ನಡೆಸಿದ್ದರು. 1984 ಅಕ್ಟೋಬರ್ 2ರಂದು GUDLEPPA HALLIKERIಯವರಿಗೆ ಗ್ರಾಮಸ್ಥರು ಷಷ್ಠಬ್ದಿ ಸಮಾರಂಭ ಏರ್ಪಡಿಸಿ ಕಾಣಿಕೆ ಅರ್ಪಿಸಿದ್ದರು. ಅದೇ ಕಾಣಿಕೆಯನ್ನು ಬಳಸಿಕೊಂಡು GUDLEPPA HALLIKERIಯವರು ಗಾಂಧಿ ಗ್ರಾಮೀಣ ಗುರುಕುಲವನ್ನು ಆರಂಭ ಮಾಡಿದ್ದರು. 1984ರಂದು ಆರಂಭವಾದ GANDHI GRAMEENA GURUKUL ಈಗ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಗುರುಕುಲದಲ್ಲಿ 5ರಿಂದ 10ನೇ ತರಗತಿಯವರೆಗಿನ ಬಡ ಮತ್ತು ಗ್ರಾಮೀಣ ಭಾಗದ ಪ್ರತಿಭಾವಂತ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡಲಾಗುತ್ತಿದೆ. ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ಮೌಖಿಕ ಸಂದರ್ಶನದ ಮೂಲಕ 4ನೇ ತರಗತಿ ಪಾಸಾಗಿ 5ನೇ ತರಗತಿಗೆ ಬರುವ ಮಕ್ಕಳನ್ನು ಗುರುಕುಲಕ್ಕೆ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. 5ರಿಂದ 10ನೇ ತರಗತಿಯ ಒಟ್ಟು ಮಕ್ಕಳ ಸಂಖ್ಯೆ 240. ಪ್ರತಿ ತರಗತಿಯಲ್ಲಿ 40 ವಿದ್ಯಾರ್ಥಿಗಳು ಅಭ್ಯಾಸ ಮಾಡುತ್ತಿದ್ದಾರೆ. ಪ್ರವೇಶ ಪರೀಕ್ಷೆಯ ಮೂಲಕ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಂಡ ಮೇಲೆ ಮಕ್ಕಳಿಗೆ ಊಟ, ವಸತಿ ಜೊತೆಗೆ ಉಚಿತ ಶಿಕ್ಷಣವನ್ನು ನೀಡಲಾಗುತ್ತಿದೆ. ಧಾರವಾಡ, ಗದಗ್, ಬಾಗಲಕೋಟೆ, ಬೀದರ್, ಗುಲ್ಬರ್ಗಾ, ಬೆಳಗಾವಿ ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬಂದ ಮಕ್ಕಳು ಗಾಂಧಿ ಗ್ರಾಮೀಣ ಗುರುಕುಲದಲ್ಲಿ ಅಕ್ಷರಾಭ್ಯಾಸ ಮಾಡುತ್ತಿದ್ದಾರೆ.
ಗಾಂಧಿ ಗ್ರಾಮೀಣ ಗುರುಕುಲದಲ್ಲಿ ಮಹಾತ್ಮ ಗಾಂಧೀಜಿಯವರು ಹೇಳಿದಂತೆ ಸಾಮಾನ್ಯ ಶಿಕ್ಷಣದ ಜೊತೆಗೆ ಮೂಲ ಶಿಕ್ಷಣ ಮತ್ತು ವೃತ್ತಿಪರ ಶಿಕ್ಷಣವನ್ನು ಕಲಿಸಲಾಗುತ್ತಿದೆ. ಗುರುಕುಲದಲ್ಲಿ ಕಲಿಯುವ ಪ್ರತಿಯೊಬ್ಬ ಮಕ್ಕಳ ಕಣ್ಣಲ್ಲೂ ಗಾಂಧೀಜಿಯವರ ತತ್ವಗಳು ಅನುರಣಿಸುತ್ತಿವೆ. ಗುರುಕುಲದಲ್ಲಿರುವ ಮಕ್ಕಳು ಬೆಳಗಿನ ಜಾವ 5:30 ಗಂಟೆಗೆ ಎದ್ದು ಗಾಂಧೀಜಿಯವರ ತತ್ವಗಳನ್ನು ಪಠಣ ಮಾಡುತ್ತಾರೆ. ಪ್ರಾರ್ಥನೆ ಸಲ್ಲಿಸಿ ಅಭ್ಯಾಸ, ಕ್ರೀಡೆ ಮತ್ತಿತರ ಚಟುವಟಿಕೆಗಳ ಕಡೆಗೆ ಗಮನ ಕೊಡುತ್ತಾರೆ. ಮಹಾತ್ಮ ಗಾಂಧೀಜಿಯವರು ಹೇಳಿದಂತೆ ಇಲ್ಲಿನ ಮಕ್ಕಳು ನೂಲುವುದು, ನೇಯುವುದು, ಕೃಷಿ ಕೆಲಸ ಮಾಡುವುದು, ಸ್ವಾವಲಂಬಿಗಳಾಗಿ ತಮ್ಮ ತಮ್ಮ ಕೆಲಸವನ್ನು ತಾವೇ ನಿರ್ವಹಣೆ ಮಾಡಿಕೊಳ್ಳುವುದು ಮಾಡುತ್ತಿದ್ದಾರೆ. ಎಲ್ಲ ಶಾಲೆಗಳಂತೆ ಇಲ್ಲಿಯೂ ಶಿಕ್ಷಣ ಇಲಾಖೆಯ ಪಠ್ಯಕ್ರಮವನ್ನು ಮಕ್ಕಳಿಗೆ ಕಲಿಸಲಾಗುತ್ತಿದೆ. ಅದರ ಜೊತೆಗೆ ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತಗಳಾದ ನೂಲುವುದು, ನೇಯುವುದು, ಎರೆಹುಳು ಗೊಬ್ಬರ ತಯಾರಿಕೆ, ಹಾಲು ಕರೆಯುವುದು, ದನಗಳನ್ನು ಮೇಯಿಸುವುದು, ಕೃಷಿ ಕೆಲಸ ಮಾಡುವುದು, ಹೀಗೆ ಸ್ವಾವಲಂಬಿಯಾಗಿ ಮನುಷ್ಯ ಬದುಕಲು ಏನೇನು ಬೇಕೋ ಅದೆಲ್ಲವನ್ನೂ ಕಲಿಸಲಾಗುತ್ತಿದೆ. ಸುಮಾರು 30 ಎಕರೆ ಪ್ರದೇಶದಲ್ಲಿ GANDHI GRAMEENA GURUKUL ನಿರ್ಮಾಣವಾಗಿದೆ. ಮಕ್ಕಳ ಅಕ್ಷರಾಭ್ಯಾಸಕ್ಕೆ ಬೇಕಾದ ಬೋಧನಾ ಕೊಠಡಿ, ಊಟದ ಕೋಣೆ, ಮಲಗುವ ಕೋಣೆ ಸೇರಿದಂತೆ ಮಕ್ಕಳ ವಸತಿ ಮತ್ತು ಶಿಕ್ಷಣಕ್ಕೆ ಬೇಕಾದ ಕೊಠಡಿಗಳನ್ನು ನಿರ್ಮಿಸಿ ಉಳಿದ ಜಾಗದಲ್ಲಿ ಆಟದ ಮೈದಾನ, ಕೃಷಿ ಜಮೀನು ಮಾಡಲಾಗುತ್ತಿದೆ. ಪ್ರತಿದಿನ ಶಾಲೆಯ ಮಕ್ಕಳು ಗುರುಕುಲದಲ್ಲಿನ ದನಗಳನ್ನು ಮೇಯಿಸುವುದು, ದನಗಳ ಪಾಲನೆ ಪೋಷಣೆ, ತರಕಾರಿ ಬೆಳೆಯುವುದು, ಕೃಷಿ ಕೆಲಸ ಮಾಡುವುದು, ರೆಂಟೆ ಕುಂಟೆ ಹೊಡೆಯುವುದು ಸೇರಿದಂತೆ ಎಲ್ಲ ಕೆಲಸಗಳನ್ನು ಮಾಡುತ್ತಾರೆ. ಶಾಲಾ ಅವಧಿಯಲ್ಲಿ ಮಕ್ಕಳಿಗೆ ಒಂದೊಂದು ಗಂಟೆಗಳಂತೆ ಫೀಲ್ಡ್ಗಳ ಆಧಾರದ ಮೇಲೆ ಪಠ್ಯ ವಿಷಯವನ್ನು ಕಲಿಸಲಾಗುತ್ತದೆ. ಪಠ್ಯದ ಜೊತೆಗೆ ಕೃಷಿ, ಆಟ ಸೇರಿದಂತೆ ಪಠ್ಯೇತರ ಚಟುವಟಿಕೆಗಳ ಕುರಿತು ಮಕ್ಕಳಿಗೆ ಕಲಿಸಿಕೊಡಲಾಗುತ್ತಿದೆ. ಶಾಲೆಯಲ್ಲಿ 15ಕ್ಕೂ ಅಧಿಕ ಸಿಬ್ಬಂದಿ ಕೆಲಸ ಮಾಡುತ್ತಿದ್ದು, ಮಕ್ಕಳು ಅಕ್ಷರಾಭ್ಯಾಸದ ಜೊತೆಗೆ ಸ್ವಾವಲಂಬಿ ಬದುಕಿನ ಪಾಠವನ್ನು ಕಲಿಯುತ್ತಿದ್ದಾರೆ. ಗಾಂಧಿ ಗ್ರಾಮೀಣ ಗುರುಕುಲದಲ್ಲಿನ ಮಕ್ಕಳು ಅಕ್ಷರಾಭ್ಯಾಸದ ಜೊತೆಗೆ ಕೃಷಿಯನ್ನು ಮಾಡುತ್ತಿದ್ದಾರೆ. ಮಕ್ಕಳಿಗೆ ಕೃಷಿಯ ಬಗ್ಗೆ ಪಾಠ ಹೇಳಿಕೊಡಲು ಶಾಲೆಯಲ್ಲಿ ಕೃಷಿ ಪದವೀಧರ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲಾಗಿದೆ. ಹೀರೆಕಾಯಿ, ಚವಳೆಕಾಯಿ, ಟೊಮೆಟೊ ಸೇರಿದಂತೆ ವಿವಿಧ ರೀತಿಯ ತರಕಾರಿ ಬೆಳೆಯುವುದು, ತರಕಾರಿಗಳಿಗೆ ರಾಸಾಯನಿಕ ಗೊಬ್ಬರ ಸಿಂಪಡಣೆ ಮಾಡಿ ಭೂಮಿಯ ಫಲವತ್ತತೆ ಹಾಳು ಮಾಡುವ ಬದಲು ಜಮೀನಿನಲ್ಲಿ ವೇಸ್ಟ್ ಆಗಿ ಬಿದ್ದಿರುವ ವೇಸ್ಟೇಜ್ನಿಂದ ಎರೆಹುಳಿ ಗೊಬ್ಬರ ತಯಾರಿಸಿ ಸಾವಯವ ಕೃಷಿ ಮಾಡಲಾಗುತ್ತಿದೆ. ಎರೆಹುಳು ಗೊಬ್ಬರವನ್ನು ಬಳಸಿಕೊಂಡು ಗುರುಕುಲದಲ್ಲಿನ ಮಕ್ಕಳ ಊಟಕ್ಕಾಗಿ ವಿವಿಧ ಬಗೆಯ ತರಕಾರಿ ಬೆಳೆದು ಮಕ್ಕಳಿಗೆ ಪ್ರತಿನಿತ್ಯ ಬಗೆ ಬಗೆಯ ಆಹಾರವನ್ನು ನೀಡಲಾಗುತ್ತಿದೆ. ಸ್ವಾತಂತ್ರ್ಯ ಹೋರಾಟಗಾರ GUDLEPPA HALLIKERI ಅವರು ತಮಗೆ ಬಂದ ಕಾಣಿಕೆಯಿಂದ ಆರಂಭಿಸಿದ ಗುರುಕುಲ ಶಾಲೆ ಈಗ ಹೆಮ್ಮರವಾಗಿ ಬೆಳೆದು ನಿಂತಿದೆ.
1984ರಲ್ಲಿ ಆರಂಭವಾಗಿರುವ ಶಾಲೆಯಲ್ಲಿ ಕಲಿತ ಮಕ್ಕಳು ಈಗಾಗಲೇ ತಮ್ಮ ತಮ್ಮ ಬದುಕನ್ನು ಕಟ್ಟಿಕೊಂಡು ಸ್ವಾವಲಂಬಿ ಜೀವನ ನಡೆಸುತ್ತಿದ್ದಾರೆ. ಮಹಾತ್ಮ ಗಾಂಧೀಜಿಯವರಿಗೆ ಖಾದಿ ಬಟ್ಟೆ ಎಂದರೆ ಎಲ್ಲಿಲ್ಲದ ಪ್ರೀತಿ. ನೂಲಿನಿಂದ ತಯಾರಿಸಿದ ಖಾದಿ ಬಟ್ಟೆಯನ್ನೇ ಅವರು ಧರಿಸಿಕೊಳ್ಳುತ್ತಿದ್ದರು. ಅದರಂತೆ ಗಾಂಧಿ ಗ್ರಾಮೀಣ ಗುರುಕುಲದಲ್ಲಿನ ಮಕ್ಕಳು ಖಾದಿ ಬಟ್ಟೆಯನ್ನೇ ಧರಿಸುತ್ತಾರೆ. ತಲೆ ಮೇಲೆ ಗಾಂಧಿ ಟೋಪಿ ಹಾಕಿಕೊಂಡು ಅಕ್ಷರ ಕಲಿಯುತ್ತಾರೆ. ಊಟದ ತಟ್ಟೆಗಳನ್ನು ತಾವೇ ತೊಳೆದುಕೊಂಡು ಗಾಂಧಿ ಟೋಪಿ ಮತ್ತು ಖಾದಿ ಬಟ್ಟೆ ಧರಿಸಿ ಸಾಲಾಗಿ ಮಕ್ಕಳು ಶಿಸ್ತಿನಿಂದ ಸಹಪಂಕ್ತಿ ಭೋಜನ ಮಾಡುತ್ತಾರೆ. ಭೋಜನಕ್ಕೂ ಮೊದಲು ಗಾಂಧಿ ಮಂತ್ರಗಳನ್ನು ಪಠಿಸುತ್ತಾರೆ. ನಂತರದಲ್ಲಿ ಪ್ರಾರ್ಥನೆ ಹೇಳಿ ಊಟ ಮಾಡುತ್ತಾರೆ. ಶಾಲೆಯಲ್ಲಿ ಕಲಿಯುವ ಪ್ರತಿಯೊಬ್ಬ ಮಕ್ಕಳು ಖಾದಿ ಬಟ್ಟೆ ಧರಿಸಿ ಗಾಂಧಿ ಟೋಪಿ ಹಾಕಿಕೊಳ್ಳುತ್ತಾರೆ. ಇದರಿಂದ ಗಾಂಧಿ ಗ್ರಾಮೀಣ ಗುರುಕುಲದಲ್ಲಿ ಗಾಂಧೀಜಿಯವರ ತತ್ವ ಮತ್ತು ಸಿದ್ಧಾಂತಗಳು ನಿತ್ಯ ನೂತನವಾಗಿವೆ. ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತಗಳಂತೆ HAVERI ತಾಲೂಕಿನ ಹೊಸರಿತ್ತಿಯ ಗಾಂಧಿ ಗ್ರಾಮೀಣ ಗುರುಕುಲದಲ್ಲಿ ಮಕ್ಕಳಿಗೆ ಉಚಿತ ಶಿಕ್ಷಣದ ಜೊತೆಗೆ ಉಚಿತ ವಸತಿ ಮತ್ತು ಊಟ ನೀಡಲಾಗುತ್ತಿದೆ. ಕೇವಲ ಪುಸ್ತಕದ ಅಕ್ಷರಗಳನ್ನು ಮಾತ್ರ ಕಲಿಸದೆ ಅಕ್ಷರದ ಜೊತೆಗೆ ಶಾಲೆಯಲ್ಲಿ ಸ್ವಾವಲಂಬಿ ಪಾಠವನ್ನು ಕಲಿಸಿಕೊಡಲಾಗುತ್ತಿದೆ. ಒಟ್ಟಿನಲ್ಲಿ ಮಹಾತ್ಮ ಗಾಂಧೀಜಿಯವರ ತತ್ವ ಸಂದೇಶಗಳು ಗಾಂಧಿ ಗ್ರಾಮೀಣ ಗುರುಕುಲದಲ್ಲಿ ಅನುಷ್ಠಾನಗೊಂಡಿವೆ. ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತಗಳು ಹೇಗಿದ್ದವು, ಮಹಾತ್ಮ ಗಾಂಧೀಜಿಯವರ ಬದುಕಿನ ಶೈಲಿ ಹೇಗಿತ್ತು ಎಂಬುದನ್ನು ತಿಳಿಯಬೇಕು ಅಂದರೆ ನೀವೊಂದು ಸಾರಿ HAVERI ತಾಲೂಕಿನ HOSARITTI ಗ್ರಾಮದಲ್ಲಿರುವ ಗಾಂಧಿ ಗ್ರಾಮೀಣ ಗುರುಕುಲಕ್ಕೆ ಬರಬೇಕು. ಖಂಡಿತವಾಗಿ ಗಾಂಧಿ ಗ್ರಾಮೀಣ ಗುರುಕುಲ ಗಾಂಧೀಜಿಯವರ ತತ್ವ ಸಿದ್ಧಾಂತಗಳನ್ನು ಸಾಕಾರಗೊಳಿಸುವಲ್ಲಿ ಯಶಸ್ವಿಯಾಗಿದೆ.
ಶ್ರೀ GUDLEPPA HALLIKERI ಸ್ಮಾರಕ ಪ್ರತಿಷ್ಠಾನ ಗಾಂಧಿ ಗ್ರಾಮೀಣ ಗುರುಕುಲ ವಸತಿ ಶಾಲೆ HOSARITTI. ಈ ಒಂದು ಶಾಲೆ ಇವತ್ತು ರಾಜ್ಯವೇ ಗುರುತಿಸ್ತಕ್ಕಂತಹ ಶಾಲೆಯಾಗಿದೆ. ಯಾಕಂದ್ರೆ ಇತರೆ ರಾಜ್ಯದಲ್ಲಿರ್ತಕ್ಕಂತಹ ಎಲ್ಲ ವಸತಿ ಶಾಲೆಗಳು ಒಂದಾದ್ರೆ ನಮ್ಮ ಈ GANDHI GRAMEENA GURUKUL ವಸತಿ ಶಾಲೆನೇ ವಿಭಿನ್ನವಾಗಿರ್ತಕ್ಕಂಥದ್ದು. ಯಾಕಪ್ಪ ಅಂದ್ರೆ ಇತರೆ ಶಾಲೆಯಲ್ಲಿ ಕಲಿಸ್ತಕ್ಕಂತಹ ವಿದ್ಯೆಗ ಎಲ್ಲ ಶಾಲೆಗಳಲ್ಲೂ ಕಲಿಸ್ತಕ್ಕಂಥದ್ದು. ನಮ್ಮ ಶಾಲೆಯ ಒಂದು ವಿಶೇಷತೆ ಏನಪ್ಪ ಅಂದ್ರೆ ಇಲ್ಲಿ ಮಹಾತ್ಮ ಗಾಂಧೀಜಿಯವರ ಕನಸು ಏನು ಸ್ವಾವಲಂಬನೆಯ ಜೀವನ. ಈ ಸ್ವಾವಲಂಬನೆಯ ಜೀವನದ ಏನೇನು ಹಂತಗಳದಾವು, ಆಮೇಲೆ ಆ ಹಂತಗಳನ್ನು ಯಾಕೆ ಮಕ್ಕಳು ಅನುಸರಿಸ್ಬೇಕಪ್ಪ ಅಂದ್ರೆ ಭವಿಷ್ಯದಲ್ಲಿ ಒಂದು ಉನ್ನತ ಒಂದು ಹುದ್ದೆಯನ್ನು ಸಿಗಬೇಕಾದ್ರೆ ಇವತ್ತು ಎಷ್ಟು ಕಷ್ಟ ಐತಿ ಅಂತ ಎಲ್ಲರಿಗೂ ಗೊತ್ತೈತಿ. ಆದ್ರೆ ನಮ್ಮ ದೇಶದ ಬೆನ್ನೆಲುಬಾಗಿರ್ತಕ್ಕಂತಹ ರೈತ, ಆ ರೈತನ ಕಷ್ಟಗಳನ್ನು ನಮ್ಮ ಮಕ್ಕಳು ಈ ಶಿಕ್ಷಣದ ಜೊತೆ ಜೊತೆಗೇ ಕಲಿಯೋದ್ರೊಂದಿಗೆ ಮೂಲ ಶಿಕ್ಷಣ ಮತ್ತು ಸ್ವಾವಲಂಬಿ ಜೀವನದ ಬಗ್ಗೆ ವಿಸ್ತಾರವಾದಂತಹ ಮಾಹಿತಿಯನ್ನು ಅವ್ರು ಇಲ್ಲಿ ಪಡ್ಕೊತಾರೆ. ಇಲ್ಲಿ ಅವ್ರು ಇರ್ತಕ್ಕಂಥದ್ದು 5ರಿಂದ 10ನೇ ತರಗತಿಯವರೆಗೆ ವ್ಯಾಸಂಗ ಮಾಡಲಿಕ್ಕೆ ನಮ್ಮ ಶಾಲೆಗೆ ಬಂದಿರ್ತಾರೆ. ಆದ್ರೆ ಆ ಒಂದು 6 ವರ್ಷಗಳ ಅವಧಿಯಲ್ಲಿ ಇಲ್ಲಿರ್ತಕ್ಕಂತಹ ಮಕ್ಕಳಿಗೆ ಕೃಷಿ ಇರ್ಬೋದು, ನೂಲು ನೇಯ್ಗೆ, ರೇಷ್ಮೆ, ಗಣಕಯಂತ್ರ ಮತ್ತು ಅವರಿಗೆ ಇತರೆ ಕ್ರೀಡಾ ಚಟುವಟಿಕೆಗಳಲ್ಲಿ ಆ ಮಕ್ಕಳಲ್ಲಿರ್ತಕ್ಕಂತಹ ಅಗಮ್ಯವಾದಂತಹ ಚೈತನ್ಯವನ್ನು ಗುರುತಿಸತಕ್ಕಂಥ ಕೆಲಸವನ್ನು ಇಲ್ಲಿನ ಶಿಕ್ಷಕರಿಂದ ಮಾಡ್ತಾ ಇದೆ. ಈ ಒಂದು ಕಾರ್ಯಕ್ಕೆ ಇಲ್ಲಿನ ಆಡಳಿತ ಮಂಡಳಿಯವರ ಸಹಕಾರ ತುಂಬ ಅಗತ್ಯವಾಗಿರ್ತಕ್ಕಂಥದ್ದು. ಅವರ ಒಂದು ಸಹಕಾರದಿಂದ ನಮ್ಮ ಶಾಲೆ ಇಂದು ರಾಜ್ಯದಲ್ಲಿಯೇ ಒಂದು ಮಾದರಿ ಶಾಲೆಯಾಗಿ ಗುರುತಿಸಿಕೊಂಡಿದೆ. ಇದಕ್ಕೆ ಕಾರಣಪ್ಪ ಅಂದ್ರೆ ಇಲ್ಲಿನ ಹಿಂದೆ ಈ ನಡೆದು ಬಂದಂತಹ ದಾರಿಯನ್ನು ನಾವು ಗಮನಿಸಿದ್ರೆ ಹಿಂದಿರ್ತಕ್ಕಂತಹ ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿರ್ತಕ್ಕಂತಹ ಸಂಸ್ಥಾಪಕರು ಎಲ್ಲರೂ ಸಹಿತ ಕಷ್ಟಪಟ್ಟು ಶ್ರಮಪಟ್ಟಿದ್ದಾರೆ. ಅವರು ಪಟ್ಟಿರ್ತಕ್ಕಂತಹ ಶ್ರಮದ ಫಲವನ್ನು ಇಂದು ನಾವು ನೀವೆಲ್ಲ ಉಣ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ತಪ್ಪಾಗಲಾರದು. ಯಾಕಂದ್ರೆ ಅವರು ಹಿಂದಿನ ಕಾಲದಲ್ಲಿ ಏನು 1984ರಲ್ಲಿ ಶಾಲೆ ಪ್ರಾರಂಭವಾದಾಗ ಏನು ಕಷ್ಟಗಳಿದ್ದವು ಅವು ಈಗಿನ ವಿದ್ಯಾರ್ಥಿಗಳಿಗೆ ಅಷ್ಟು ಪರಿಚಯ ಇಲ್ಲ. ಆದ್ರೆ ಆ ಕಷ್ಟ ನಷ್ಟಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಇಲ್ಲಿ ಪ್ರತಿನಿತ್ಯನೂ ಸಹಿತ ಅದನ್ನು ಮನನ ಮಾಡ್ತಕ್ಕಂತಹ ಕೆಲಸ ಕಾರ್ಯವನ್ನು ಇಲ್ಲಿನ ಶಿಕ್ಷಕ ವೃಂದ, ಸಿಬ್ಬಂದಿ ವರ್ಗ ಮತ್ತು ಆಡಳಿತ ಮಂಡಳಿಯವರು ದಿನನಿತ್ಯನೂ ಏನು ಮಾಡ್ತಾರಪ್ಪ ಅಂದ್ರೆ ಆಡಳಿತ ಮಂಡಳಿ ಉಸ್ತುವಾರಿಯಲ್ಲಿ ಮುಖ್ಯೋಪಾಧ್ಯಾಯರು ಎಲ್ಲ ಸಿಬ್ಬಂದಿಯವರು ಸಹಿತ ಮಕ್ಕಳಿಗೆ ಪ್ರತಿನಿತ್ಯ ಜೀವನಕ್ಕೆ ಬೇಕಾದಂತಹ ಶಿಕ್ಷಣವನ್ನು ನೀಡ್ತಕ್ಕಂತಹ ಕಾರ್ಯವನ್ನು ಈ ನಮ್ಮ ಗಾಂಧಿ ಗ್ರಾಮೀಣ ಗುರುಕುಲ ವಸತಿ ಶಾಲೆ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗಿದೆ.
ಶಿಕ್ಷಣ ಕೊಡ್ತಾರೆ ರೀ. ನಾವು ಇದು ಶಾಲೆ 2/9/1984ರಾಗ ಪ್ರಾರಂಭ ಆಗೈತಿ. ನಾನು ಐದನೇ ಕ್ಲಾಸಿಗೆ ಪ್ರವೇಶ ಪಡೆದೇನಿ. ಐದನೇ ಕ್ಲಾಸಿಗೆ ಪ್ರವೇಶ ಪಡೆದು ನಾನೀಗ 8ನೇ ಕ್ಲಾಸ್ನಾಗ ವ್ಯಾಸಂಗ ಮಾಡಕ್ಕೆ ಕುಂತೇನಿ. ನಮ್ಗೆ ಇಲ್ಲೆಲ್ಲ ಥರದ ಶಿಕ್ಷಣ ಕೊಡ್ತಾರೆ. ಕೃಷಿ ಶಿಕ್ಷಣ ಕೊಡ್ತಾರೆ, ಕ್ರೀಡೆಯಲ್ಲಿ ಹೆಂಗೆ ಭಾಗವಹಿಸಬೇಕು ಅದನ್ನು ಕೊಡ್ತಾರೆ. ವಿಜ್ಞಾನ ಪ್ರಯೋಗಾಲಯ ಕರ್ಕೊಂಡೋಗಿ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ, ಎಕ್ಸ್ಪೆರಿಮೆಂಟ್ ಮಾಡಿಸ್ತಾರೆ ನಮ್ಗೆ. ಮತ್ತು ಹೈನುಗಾರಿಕೆ, ಹಾಲು ಹಿಂಡೋದು, ಮತ್ತು ಸಗಣಿ ಕಸ ನಾವು ಹೊಡೆಯೋದು, ಹೊಳ್ಳಿ ನಮ್ಮ ಬಟ್ಟೆ ನಾವು ತೊಗೊಳೋದು. ಮತ್ತು ನಮ್ಮ ಶಾಲೆ ನಮಗೆ ಇನ್ನೊಂದು ಸಂತೋಷ ವಿಷಯದಾಯಕ ಅಂದ್ರೆ ನಮ್ಗೆ ಈಗ ಈ ತಿಂಗಳ 2ನೇ ತಾರೀಕು ನಮ್ಗೆ ಶ್ರೀ ಮುಖ್ಯಮಂತ್ರಿಯಾದ ಶ್ರೀ ಸಿದ್ದರಾಮಯ್ಯ ಅವರು ನಮ್ಗೆ ಗಾಂಧಿ ಬಹುಮಾನ ಪ್ರಶಸ್ತಿಯನ್ನು ಕೊಡಾಕುಂತಾರೆ. ಮತ್ತು ನಮ್ಮ ಶಾಲೆ ಈಗ ಎಲ್ಲದ್ರಾಗೂ ಸ್ವಲ್ಪ ಎಲ್ಲ ಕ್ಷೇತ್ರದೊಳಗೂ ಸ್ವಲ್ಪ ಭಾಗವಹಿಸುತ್ತದೆ. ಮತ್ತು ಸರ್ ನಾವು ಏನೇನು ಕಲ್ತೀವಿ ಅಂದ್ರೆ ಇಲ್ಲಿಂತ್ರ ಬಂದಾಗಿಂತ್ರ ಕಳ್ತನ ಮಾಡಬಾರ್ದು, ಸತ್ಯವನ್ನು ಪಾಲಿಸಬೇಕು, ಮತ್ತು ನಿಷ್ಠೆಯಿಂದ ಇರಬೇಕು, ಮತ್ತು ಔದ್ಯೋಗಿಕ ಶಿಕ್ಷಣವನ್ನು ನಾವು ಹೆಂಗೆ ಕಲ್ಕೋಬೇಕು ಅನ್ನೋದು ನಾವೆಲ್ಲ ಇಲ್ಲಿ ಬಂದಾಗಿಂತ್ರ ಕಲ್ಕೊತಾ ಬಂದಿದ್ದೀವಿ ಸರ್.